ವಿಶ್ವವಿಖ್ಯಾತ ಮೈಸೂರು ಅರಮನೆಯಲ್ಲಿ ಬಲೂನ್ನ ಹೀಲಿಯಂ ಸಿಲಿಂಡರ್ ಸ್ಫೋಟಗೊಂಡಿತ್ತು. ಅದರಲ್ಲಿ ಲಕ್ಷ್ಮಿ ಅಂತೇಳಿ ಬೆಂಗಳೂರು ಮೂಲದವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರ ಸಂಬಂಧಿ ನಮ್ಮ ಜೊತೆಗಿದ್ದಾರೆ, ಸುಹಾಸ್ ಅಂತೇಳಿ. ಸುಹಾಸ್ ಅವರು, ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಚಾರ ಏನಂತ?
ಸರ್, ಈಗ ಒಂದು ಹಾಫ್ ಆನ್ ಅವರ್ ಹಿಂದೆ ಗೊತ್ತಾಯಿತು ಸರ್. ನಮ್ಮ ಅಣ್ಣ ಫೋನ್ ಮಾಡಿದ್ರು, ಹಿಂಗೆ ನಮ್ಮ ಅತ್ತಿಗೆ ಇಂಜುರಿ ಆಗ್ಬಿಟ್ಟಿದೆಯಂತೆ ಅಂತ. ನಾನು ಸಡನ್ನಾಗಿ JSS ಹಾಸ್ಪಿಟ್ಲಿಗೆ ಹೋದೆ ಸರ್. ಅಲ್ಲಿ ನಮ್ಮ ಪಾಪು ಅಮ್ಮ ಅಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ ಪ್ಯಾಲೇಸ್ ಮುಂದೆ ಅಂದರು ಸರ್. ನಾನು ಬಾ ನೋಡ್ಕೊಬರೋದ ಅಂದಾಗ ಈ ಆಟೋ ಡ್ರೈವರು ಸರ್, ಅವರಮ್ಮ ಏನಾಗಿದ್ದಾರೆ ಅಂತ ಗೊತ್ತಿಲ್ಲ, ಸುಮ್ಮನೆ ಆ ಮಗು ಗಾಬರಿ ಮಾಡಬೇಡಿ, ನೀವೇ ನಾವು ಹೋಗಿ ನೋಡ್ಕೊಬರೋದ ಅಂತ ಬಂದರು ಸರ್. ಅದಕ್ಕೆ ಫೋಟೋ ಕಳ್ಸ್ಕೊಂಡು ನಮ್ಮ ಅಣ್ಣನ ಹತ್ರ ಹುಡ್ಕೋಣ ಅಂತ ಕೇಳೋಣ ಅಂತ ಇಲ್ಲಿ ಇನ್ಫಾರ್ಮೇಷನ್ಗೆ ಬಂದೆ ಸರ್. ಈಗ KR ಆಸ್ಪತ್ರೆಯಲ್ಲಿ ಏನೋ ಫುಲ್ ಸೀರಿಯಸ್ ಅಂತ ಹೇಳ್ತಾರೆ ಸರ್, ಅಲ್ಲಿಗೆ ಹೋಗ್ಬೇಕು ಸರ್.
ಯಾರು ಅವ್ರ ಹೆಸರೇನು?
ಲಕ್ಷ್ಮಿ ಅಂತ ಸರ್.
ಲಕ್ಷ್ಮಿ ಅಂತೇಳಿ. ಎಲ್ಲಿ, ಬೆಂಗಳೂರವರ?
ಸರ್, ಬೆಂಗಳೂರವರು ಸರ್.
ಇಲ್ಲಿ ಯಾವ ಕಾರಣಕ್ಕೆ ಅವ್ರು ಮೈಸೂರಿಗೆ ಬಂದಿದ್ರು ಅಂತ?
ಇವತ್ತು ಕ್ರಿಸ್ಮಸ್ ಹಾಲಿಡೇ ಇತ್ತಲ್ಲ, ಪ್ಯಾಲೇಸು ಆ ಕಡೆ ಈ ಕಡೆ ಮೈಸೂರು ಪ್ಲೇಸಸ್ ನೋಡೋಕೆ ಬಂದಿದ್ದರು ಸರ್, ಅಷ್ಟೇ. ಅದು ಇದು ಬಿಟ್ಟರೆ ಇನ್ನೇನಕ್ಕೂ ಬಂದಿಲ್ಲ
ಅಂದರೆ ಬಲೂನ್ ತಗೊಳ್ಳೋ ಸಂದರ್ಭದಲ್ಲಿ ಹಿಂಗೆ ಆಗ್ಬಿಟ್ಟಿದೆ.
ಸರ್. ಗೊತ್ತಿಲ್ಲ, ಬಲೂನ್ ತೊಗೊತಿದ್ರಲ್ಲ, ವಾಕಿಂಗಲ್ಲಿ ಹೋಗ್ತಿದ್ರು, ಅದು ಗೊತ್ತಿಲ್ಲ ಸರ್ ನಮಗೆ. ಹಿಂಗಾಗಿದೆ ಅಂತ ನಮ್ಮ ಅಣ್ಣ ಅಂತೂ ಫುಲ್ಲು ಬೇಜಾರಲ್ಲಿ ಗಾಬರೀಲಿ ಈಗ ಬರ್ತಾಯಿದ್ದಾರೆ ಸರ್. ಅವರು ಆನ್ the way Bengaluru ಬಿಟ್ಟಿದ್ದಾರಂತೆ.
Okay,
ಬಂದ ತಕ್ಷಣ ಅದೇನು ಇದು ಮಾಡ್ತಾರೆ ಸರ್.
ನೀವೆಲ್ಲಿದ್ರಿ ಈ ಘಟನೆ ಆದಂಥ ಸಂದರ್ಭದಲ್ಲಿ? ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ?
ಸರ್, ನಾವು ಇಲ್ಲೇ ಸರ್ ಮೈಸೂರಲ್ಲೇ ಆಟೋ ಓಡಿಸೋದು ಸರ್, ಜಗನ್ಮೋಹನ ಪ್ಯಾಲೇಸ್ ಹತ್ರ.
ಓಕೆ.
ಅಲ್ಲಿ ಬಾಡಿಗೆ ಹೋಗ್ತಾಯಿದ್ದೆ ಸರ್. ಅಷ್ಟೊತ್ತು ನಮ್ಮ ಅಣ್ಣ ಹಿಂಗೆ ಕಾಲ್ ಮಾಡಿದ್ರು ಸರ್. ನಾನು ಪ್ಯಾಸೆಂಜರ್ನ ಹಿಂಗೆ ಇಳಿಸ್ಬಿಟ್ಟು ನಮ್ಮ ಮನೆಯವ್ರಿಗೆ ಹಿಂಗೆ ಸೀರಿಯಸ್ ಅಂತ ಅಂದ್ಬಿಟ್ಟು ನಾನು ಹಿಂಗೆ ಬಂದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಸರ್ ಗೊತ್ತಿದ್ದು. ಇನ್ನು ಇಲ್ಲಿಗೆ ಬಂದಮೇಲೆ ಇಲ್ಲಿ Police ಕೇಳಿದ್ದಕ್ಕೆ ಹಿಂಗೆ ಫೋಟೋ ಎಲ್ಲ ಕಳ್ಸ್ಕೊಂಡಿದ್ದಾರೆ ಸರ್.
ಹ್ಞೂ
ಅಲ್ಲಿ KR ಆಸ್ಪತ್ರೆಗೆ ಹೋಗಿ ಚೆಕ್ ಮಾಡಿ ಅಂತ ಹೇಳಿದ್ದಾರೆ ಸರ್. ಅಲ್ಲಿ ಹೋಗಿ ಚೆಕ್ ಮಾಡ್ಬೇಕು ಸರ್.
ನಿಮ್ಮ ಸಂಬಂಧಿ ಲಕ್ಷ್ಮಿಯವರು ಇಲ್ಲಿ ಬಂದು ಮೈಸೂರಿಗೆ ಪ್ರವಾಸಕ್ಕೆ ಬಂದಿದ್ದು ತಮ್ಗೆ ಗೊತ್ತಿತ್ತಾ?
ಪ್ರವಾಸ ಇಲ್ಲ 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 ಇಲ್ಲ, ಅದೆಲ್ಲ ಇರಲಿಲ್ಲ.
ನಿಮ್ಮ ಮನೆಗೆ ಬಂದಿದ್ರ ಅಥವಾ? ಅಣ್ಣ ಫೋನ್ ಮಾಡಿದ್ಮೇಲೆ ಗೊತ್ತಾಗಿದೆ.
ಫೋನ್ ಮಾಡಿದ್ದು ಈಗ ಅರ್ಧ ಗಂಟೆಯಿಂದನೇ ಜಸ್ಟ್ ಅವ್ರು ಬಂದಿದ್ದಾರೆ ಅಂತ ನನಗೂ ಗೊತ್ತಾಗಿದೆ ಸರ್.
ಹ್ಞೂ ಹ್ಞೂ
ಅಂದರೆ ನಮ್ಮ ರಿಲೇಟಿವ್ ಅಂದರೆ ಅಷ್ಟೊಂದು ಇದಿಲ್ಲ, ಆದರೂ ನಮ್ಮ ಇದ್ರಲ್ಲಿ ರಿಲೇಟಿವ್ ಸರ್.
ರಿಲೇಟಿವ್ ಒಟ್ಟಿನಲ್ಲಿ ಯಾರ್ಯಾರು ಇದ್ರಂತ ಸರ್ ನಿಮ್ಮ ಲಕ್ಷ್ಮಿಯವ್ರ ಜೊತೆಗೆ?
ಸರ್, ಇಬ್ಬರು ಲೇಡೀಸು, ಇಬ್ಬರು ಹೆಣ್ಮಕ್ಳು ಇದ್ದರು ಸರ್.
ಯಾರ್ಯಾರು ಹೆಣ್ಮಕ್ಳಿದೆ?
ಪಾಪು ಸರ್.
ಬೇರೆಯವ್ರ ಸ್ಥಿತಿ ಹೇಗಿದೆ ಸರ್?
ಇನ್ನೊಬ್ರದ್ದು ಅದೇನೋ ಇಲ್ಲೆಲ್ಲ ಓಪನ್ ಆಗ್ಬಿಟ್ಟಿದೆ ಅಂತ ಸರ್. ನಮ್ಮನ್ನು ಅಲ್ಲೂ ಒಳಗೆ ಬಿಟ್ಟಿಲ್ಲ. ಅಲ್ಲಿ ನಮ್ಮ ಅಣ್ಣಂದಿರು ಬಂದಿದ್ದಾರೆ, ಮಕ್ಳುಗಳಿಗೆ ಏನಾಗಿಲ್ಲ ಸರ್.
ಮಕ್ಕಳುಗಳಿಗೆ ಏನಾಗಿಲ್ಲ? ಓಕೆ, ಈಗ ಆಸ್ಪತ್ರೆಗೆ ನೋಡ್ತಾ ಇದ್ದಾರೆ.
ಗಾಬರಿ ಗಾಬರಿ ನೋಡ್ತಿದ್ದಾರೆ ಸರ್.
ಇದು ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವಂತಹ ಲಕ್ಷ್ಮಿಯವರ ಸಂಬಂಧಿ ಸುಹಾಸ್ ಅವರ ಮಾತು. ಅಂದರೆ ಅವರ ಅಣ್ಣ ನನಗೆ ಕಾಲ್ ಮಾಡಿ ಹೇಳಿದರು. ಆ ಸಂದರ್ಭದಲ್ಲಿ ನಾನು ಬಂದು ನೋಡಿದೆ. ಈಗ ಸದ್ಯಕ್ಕೆ ಆಸ್ಪತ್ರೆಯಲ್ಲಿದ್ದಾರೆ, ಮಕ್ಕಳು ಅಪಾಯದಿಂದ ಪಾರಾಗಿದ್ದಾರೆ, ಅವರ ಸ್ಥಿತಿ ಗಂಭೀರವಾಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, TV9. ವಿಶ್ವವಿಖ್ಯಾತ ಮೈಸೂರು ಅರಮನೆಯಲ್ಲಿ ಬಲೂನ್ನ ಹೀಲಿಯಂ ಸಿಲಿಂಡರ್ ಸ್ಫೋಟಗೊಂಡಿತ್ತು. ಅದರಲ್ಲಿ ಲಕ್ಷ್ಮಿ ಅಂತೇಳಿ ಬೆಂಗಳೂರು ಮೂಲದವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರ ಸಂಬಂಧಿ ನಮ್ಮ ಜೊತೆಗಿದ್ದಾರೆ, ಸುಹಾಸ್ ಅಂತೇಳಿ. ಸುಹಾಸ್ ಅವರು, ನಿಮ್ಗೆ ಯಾವಾಗ ಗೊತ್ತಾಯ್ತು ಈ ವಿಚಾರ ಏನಂತ?
ಸರ್, ಈಗ ಒಂದು ಹಾಫ್ ಆನ್ ಅವರ್ ಹಿಂದೆ ಗೊತ್ತಾಯಿತು ಸರ್. ನಮ್ಮ ಅಣ್ಣ ಫೋನ್ ಮಾಡಿದ್ರು, ಹಿಂಗೆ ನಮ್ಮ ಅತ್ತಿಗೆ ಇಂಜುರಿ ಆಗ್ಬಿಟ್ಟಿದೆಯಂತೆ ಅಂತ. ನಾನು ಸಡನ್ನಾಗಿ JSS ಹಾಸ್ಪಿಟ್ಲಿಗೆ ಹೋದೆ ಸರ್. ಅಲ್ಲಿ ನಮ್ಮ ಪಾಪು ಅಮ್ಮ ಅಲ್ಲಿ ಬಿದ್ದೋಗ್ಬಿಟ್ಟಿದ್ದಾರೆ ಪ್ಯಾಲೇಸ್ ಮುಂದೆ ಅಂದರು ಸರ್. ನಾನು ಬಾ ನೋಡ್ಕೊಬರೋದ ಅಂದಾಗ ಈ ಆಟೋ ಡ್ರೈವರು ಸರ್, ಅವರಮ್ಮ ಏನಾಗಿದ್ದಾರೆ ಅಂತ ಗೊತ್ತಿಲ್ಲ, ಸುಮ್ಮನೆ ಆ ಮಗು ಗಾಬರಿ ಮಾಡಬೇಡಿ, ನೀವೇ ನಾವು ಹೋಗಿ ನೋಡ್ಕೊಬರೋದ ಅಂತ ಬಂದರು ಸರ್. ಅದಕ್ಕೆ ಫೋಟೋ ಕಳ್ಸ್ಕೊಂಡು ನಮ್ಮ ಅಣ್ಣನ ಹತ್ರ ಹುಡ್ಕೋಣ ಅಂತ ಕೇಳೋಣ ಅಂತ ಇಲ್ಲಿ ಇನ್ಫಾರ್ಮೇಷನ್ಗೆ ಬಂದೆ ಸರ್. ಈಗ KR ಆಸ್ಪತ್ರೆಯಲ್ಲಿ ಏನೋ ಫುಲ್ ಸೀರಿಯಸ್ ಅಂತ ಹೇಳ್ತಾರೆ ಸರ್. ಅಲ್ಲಿಗೆ ಹೋಗ್ಬೇಕು ಸರ್.
ಯಾರು ಅವ್ರ ಹೆಸರೇನು?
ಲಕ್ಷ್ಮಿ ಅಂತ ಸರ್.
ಲಕ್ಷ್ಮಿ ಅಂತೇಳಿ. ಎಲ್ಲಿ, ಬೆಂಗಳೂರವರ?
ಸರ್, ಬೆಂಗಳೂರವರು ಸರ್.
ಇಲ್ಲಿ ಯಾವ ಕಾರಣಕ್ಕೆ ಅವ್ರು ಮೈಸೂರಿಗೆ ಬಂದಿದ್ರು ಅಂತ?
ಇವತ್ತು ಕ್ರಿಸ್ಮಸ್ ಹಾಲಿಡೇ ಇತ್ತಲ್ಲ, ಪ್ಯಾಲೇಸು ಆ ಕಡೆ ಈ ಕಡೆ ಮೈಸೂರು ಪ್ಲೇಸಸ್ ನೋಡೋಕೆ ಬಂದಿದ್ದರು ಸರ್, ಅಷ್ಟೇ. ಅದು ಇದು ಬಿಟ್ಟರೆ ಇನ್ನೇನಕ್ಕೂ ಬಂದಿಲ್ಲ
ಅಂದರೆ ಬಲೂನ್ ತಗೊಳ್ಳೋ ಸಂದರ್ಭದಲ್ಲಿ ಹಿಂಗೆ ಆಗ್ಬಿಟ್ಟಿದೆ.
ಸರ್. ಗೊತ್ತಿಲ್ಲ, ಬಲೂನ್ ತೊಗೊತಿದ್ರಲ್ಲ, ವಾಕಿಂಗಲ್ಲಿ ಹೋಗ್ತಿದ್ರು, ಅದು ಗೊತ್ತಿಲ್ಲ ಸರ್ ನಮಗೆ. ಹಿಂಗಾಗಿದೆ ಅಂತ ನಮ್ಮ ಅಣ್ಣ ಅಂತೂ ಫುಲ್ಲು ಬೇಜಾರಲ್ಲಿ ಗಾಬರೀಲಿ ಈಗ ಬರ್ತಾಯಿದ್ದಾರೆ ಸರ್. ಅವರು ಆನ್ the way Bengaluru ಬಿಟ್ಟಿದ್ದಾರಂತೆ.